ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ಆಫೀಸಿಂದ ಬರ್ತಾ ಸೊಪ್ಪು ಗಾಡಿ ನೋಡಿಕೊಂಡು ತುಂಬಾ ಖುಷಿಯಾಗಿತ್ತು. ಸೊ ಎರಡು ಕಡೆ ಸೊಪ್ಪು ತೊಗೊಂಬಂದ್ಬಿಟ್ಟೆ ಕಣ್ರಿ. ಅದು ಪಾಲಕ್ಕೊಂದು ಮತ್ತು ಚಿಲ್ಕರ್ವೆ ತಂದು ಕೂತು ಬಿಡಿಸೋವಾಗಲೇ ಗೊತ್ತಾಗಿದ್ದು ಎಷ್ಟೊಂದು ಟೈಮ್ ಇಡ್ಸುತ್ತಪ್ಪ ಸೊಪ್ಪು ಬಿಡಿಸೋವಾಗ ಅಂಥೇಳಿ. ಯಾಕೆಂದರೆ ಇದುವರೆಗೂ ನಾನು ಸೊಪ್ಪು ಜಾಸ್ತಿ ಬಿಡಿಸ್ಕೋತಾ ಇರಲಿಲ್ಲ. ಅಮ್ಮ ಇದ್ದರು, ಅಮ್ಮ ಹೋಗಿ ನಾಲ್ಕು ತಿಂಗಳಾಯಿತು. ಅವರಿದ್ದಾಗ ತೊಗೊಂಬಂದು ನಾಲ್ಕೈದು ಥರ ಸೊಪ್ಪು ಕೊಟ್ಬಿಟ್ರೆ ಪಾರ್ಕಿಂಗಲ್ಲಿ ಕೂತ್ಕೊಂಡು ಪೇಪರ್ ಹಾಕ್ಕೊಂಡು ಕನ್ನಡಕ ಹಾಕ್ಕೊಂಡು ಕ್ಲೀನಾಗಿ ಸೊಪ್ಪೆಲ್ಲ ಹರಡ್ಕೊಂಡು ನೋಡಿ ನೋಡಿ ಕ್ಲೀನಾಗಿ ಬಿಡಿಸಿ ಸೆಪ್ರೇಟ್ ಸೆಪ್ರೇಟಾಗಿ ಕವರಲ್ಲಿ ಹಾಕ್ಕೊಡೋರು. ಅದನ್ನು ನಾನು ಬಳಸ್ಕೋತಾ ಇದ್ವಿ ನಾವು. ಆಗ ನಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ ಸೊಪ್ಪು ತಂದರೆ ಎಷ್ಟು ಸಮಯ ಹಿಡಿಸುತ್ತೆ ಅಂತ. ಈಗ ಅನಿಸುತ್ತೆ ಅಮ್ಮ ನಮಗೋಸ್ಕರ ಎಷ್ಟೊಂದು ಟೈಮ್ ಸ್ಪೆಂಡ್ ಮಾಡಿಕೊಂಡು ನಮ್ಮ ಆರೋಗ್ಯಕ್ಕೋಸ್ಕರ ಮಾಡ್ತಾಯಿದ್ರು ಅಂಥೇಳಿ. ನೀವೇನೇ ಹೇಳಿ ದೊಡ್ಡವರು ಮನೇಲಿರ್ಬೇಕು ಕಣ್ರಿ. ನಾವು ಖುಷಿ ಪಡೋದನ್ನು ನೋಡಿ ಖುಷಿ ಪಡೋದಕ್ಕೆ ಮತ್ತು ನಾವೇನಾದ್ರು ತೊಗೊಂಡಾಗ ಹಾಕ್ಕೊಂಡಾಗ ಒಳ್ಳೆಯದಾದಾಗ ನಮಗೆ ನೋಡಿ ಸಂಭ್ರಮಿಸೋದಕ್ಕೆ ದೊಡ್ಡವರು ಮನೇಲೇ ಇರಬೇಕು. ಸುಮಾರು ಸರ್ತಿ ಅನಿಸುತ್ತೆ ಎಷ್ಟೊಂದು ಜನ ಮಕ್ಕಳು ಅಮ್ಮ ಅಪ್ಪನ ಬಿಟ್ಟು ಕೆಲಸಗಳಿಗೋಸ್ಕರ ದೂರ ದೂರ ಇದ್ದಾರೆ ಅಂತ. ಅವರೆಲ್ಲ ಎಷ್ಟು ಮಿಸ್ ಮಾಡ್ಕೋತಾರಲ್ಲ, ಅವ್ರು ಎಷ್ಟು ಮಿಸ್ ಮಾಡ್ಕೋತಾರೋ ಅದಕ್ಕಿಂತ ದುಪ್ಪಟ್ಟು ಅಪ್ಪ ಅಮ್ಮ ಮಕ್ಕಳನ್ನ ಮಿಸ್ ಮಾಡ್ಕೋತಾರೆ ಕಣ್ರಿ. ನನಗೂ ಈ ಥರ ಅನುಭವ ತುಂಬಾ ಆಗಿದೆ. ಏಕೆಂದರೆ ಮಗ ದೂರದಲ್ಲಿದ್ದಾನೆ ಕ್ಯಾಂಪಸ್ಸಲ್ಲಿ, ಅವನು ಅಪರೂಪಕ್ಕೆ ಬರ್ತಾನೆ. ನಾನು ಸುಮಾರು ಸಲ ತಿಂಡಿ ಮತ್ತು ಅಡುಗೆಗಳು ಮಾಡಿದಾಗ ಅವನ್ನ ತುಂಬಾ ಮಿಸ್ ಮಾಡ್ಕೋತೀನಿ. ನಾನು ಹೊಸ ಐಟಮ್ ತೊಗೊಂಡೆ ಅಡುಗೆ ಮನೆಗೆ ಅಂತ ಹೇಳಿದ್ನಲ್ಲ, ಇದೇ ಕಣ್ರಿ ಹೋಳ್ಕಲ್ಲು. ಈ ಟೇಬಲ್ ಟಾಪ್ ಗ್ರೈಂಡರ್ ಇರುತ್ತಲ್ಲ, ಆ ಸೈಜ್ಗಿಂತ ತುಂಬಾ ಕಮ್ಮಿ ಇದೆ. ಸ್ಲ್ಯಾಬ್ ಮೇಲೆ ಕ್ಲೀನಾಗಿ ಇಟ್ಕೋಬೋದು. ನಮ್ಮ ಏರಿಯಾದಲ್ಲಿ ಜಾತ್ರೆ ಆಯಿತು. ಜಾತ್ರೆಗೆ ತಮಿಳ್ನಾಡಿಂದ ಒಂದು ಗಾಡಿ ಲೋಡು ಫುಲ್ಲು ಈ ಥರ ಹೋಳ್ಕಲ್ಲು ಸೈಜಲ್ಲಿ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಲ್ಲಿ ಬಂದಿತ್ತು ಕಣ್ರಿ. ಎರಡು ದಿನ ಜಾತ್ರೆಗೆ ವಿಂಡೋ ಶಾಪಿಂಗ್ ಮಾಡಿದ್ದೆ ಹೋಗಿ ನೋಡಿಕೊಂಡು. ಆಮೇಲೆ ಹೋಗಿ ಮೂರನೇ ದಿನ ಈ ಕಲ್ಲು ಬೇಕೇ ಬೇಕು ಅಂಥೇಳಿ ತೊಗೊಂಬಂದ್ಬಿಟ್ಟೆ ಕಣ್ರಿ. ನೋಡಿ, ಮಿಕ್ಸಿಗಿಂತ ಜಲ್ದಿನೇ ನನ್ನ ಕೆಲಸ ಆಯಿತು ಮತ್ತು ಟೇಸ್ಟಿಯಾಗೂ ಇತ್ತು. ನಾವು ಚಿಕ್ಕವರಿರುವಾಗ ಅಮ್ಮ ಈ ಥರನೇ ಮಾಡೋರು. ಆ ಹೋಳ್ಕಲ್ಲಲ್ಲಿ ರುಬ್ಕೊಂಡಿರೋ ಖಾರಕ್ಕೆ ಬಿಸಿ ಬಿಸಿ ಅನ್ನ ಹಾಕಿ ತುಪ್ಪ ಹಾಕಿ ಉಪ್ಪು ಹಾಕಿ ಅದನ್ನು ಕಲಸಿ ಮುದ್ದೆ ಮಾಡಿ ಕೈ ಕೊಡೋರು. ಇವತ್ತು ನಾನು ಅಷ್ಟೇ ಆ ಥರ ಮಾಡಿದಾಗ ಮಗಳ ಮನೇಲಿ ಇದ್ಲು, ಅವಳು ಕೈ ಕೊಟ್ಟಾಗಂತೂ ಅವಳಿಗಂತೂ ತುಂಬಾ ಖುಷಿಯಾಗಿತ್ತು. ಆದರೆ ಮಗ ಮಿಸ್ ಮಾಡ್ಕೊಂಡೆ ಕಣ್ರಿ ಟೇಸ್ಟ್ನ. ಯಾರ್ಯಾರು ಈ ಥರ ಅಮ್ಮನ ಕೈಯಲ್ಲಿ ಹೋಳ್ಕಲ್ಲಲ್ಲಿ ಅನ್ನ ತಿಂದಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಮ ಅನುಭವನೂ ಹಂಚ್ಕೊಳ್ಳಿ. ನನಗಂತೂ ಆ ನೆನಪುಗಳೆಲ್ಲ ಮರುಕಳಿಸಿತ್ತು ಕಣ್ರಿ. ಜಲ್ದಿ ಜಲ್ದಿ ಸಾರು ಕುದೀತಾ ಇತ್ತು, ವಾಸನೆ ಗಮ್ಮಂತ ಇತ್ತು. ಸರಿ, ಒಂದು ಕಡೆ ಮೆಂತ್ಯ ಮುದ್ದೆ ಮಾಡಿ ಅದಕ್ಕೆ ತುಪ್ಪ ಹಾಕಿ ಬಿಸಿ ಬಿಸಿ ಸಾರನ್ನ ಹಾಕಿ ಸರ್ವ್ ಮಾಡಿದ್ದೆ. ಮನೇಲಿ ಯಜಮಾನ್ರಿಗೂ ಅನಿಸಿತ್ತು ಕಣ್ರಿ, ಇವತ್ತು ಸಾರೇನೋ ಸ್ಪೆಷಲ್ ಆಗಿದೆ, ಯಾವತ್ತೂ ಇದ್ದಂಗಿಲ್ಲ ಅಂತ ಅವ್ರ ಬಾಯಲ್ಲೂ ಬಂದೇ ಬಿಡ್ತು. ಆಮೇಲೆ ಹೇಳಿದ್ದೆ, ಹೊಸ ಹೋಳ್ಕಲ್ಲು ಇವತ್ತು ಇನಾಗ್ರೇಷನ್ ಆಯಿತು, ಸೊ ಅದಕ್ಕೆ ಸಾರು ಈ ಥರ ಟೇಸ್ಟಿಯಾಗಿರೋದು ಅಂಥೇಳಿ. ಅವ್ರಿಗೂ ಒಂಥರ ಖುಷಿಯಾಗಿತ್ತು ಕಣ್ರಿ. ಅವ್ರಿಗೂ ಅವ್ರ ಅಮ್ಮನ ನೆನಪು ತುಂಬಾ ಬಂದಿತ್ತು, ನಾವು ಈ ಥರ ತಿಂತಿದ್ವಿ ಅಂತ.